ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಎಲ್ಲರೂ ಏಕಾದಶಿ ಆಚರಣೆ ಮಾಡ್ತಾ ಇದ್ದೀರಾ ಅಂತ ಕೂಡ ಅಂದ್ಕೊಳ್ತೀನಿ. ಇದೊಂದು ಸಣ್ಣದಾದಂಥ ವ್ಲಾಗ್ ಥರ ಮಾಡಿದ್ದೀನಿ ನಾನು. ಏನಂದರೆ, ನಾನು ಇವಾಗ ಸ್ವಲ್ಪ ಮಕ್ಕಳಿಗೆ ಅಡುಗೆ ಮಾಡೋಕ್ಕಂತ ಬಂದೆ. ಆವಾಗ ಒಂದು ಮೆಸೇಜ್ ಪಾಪಪ್ ಆಯಿತು. ಸೊ ಏನಂದರೆ, ಇವರು ನನಗೆ ಈಗ ಮೊನ್ನೆ ನಾನು ಮಗು ವಿಷಯವಾಗಿ ನಿಮ್ಮೆಲ್ಲರ ಹತ್ರ ಅಮೌಂಟನ್ನು ಸಹಾಯ ಕೇಳಿದ್ದೆ ನಾನು ನಿಮ್ಮ ಹತ್ರ. ಸೊ ಅವರು ಕೂಡ ನನಗೆ ಸಹಾಯ ಮಾಡಿದರು, ಮಗುಗೆ ಹಾಕಲಿಕ್ಕೆ ಅಂತ ಹೇಳಿ ಸಹಾಯ ಮಾಡಿದರು. ಅವರು ನನ್ನ ಅಕೌಂಟಿಗೆ ಹಾಕಿದರು. ನನಗೆ ಅವ್ರದ್ದು ಅಕೌಂಟಿಗೆ ಹಾಕೋಕ್ಕೆ ಆಗ್ತಾಯಿಲ್ಲ, ನಿಮ್ಮ ಅಕೌಂಟಿಗೆ ಹಾಕ್ತೀನಿ, ನೀವು ಅವ್ರಿಗೆ ಕಳಿಸ್ಬಿಡಿ ಮೇಡಮ್ ಅಂಥೇಳಿ ಅವ್ರಿಗೆ ಕಳಿಸಿ ನಾನು ಸ್ಕ್ರೀನ್ಶಾಟ್ ಇಬ್ರಿಗೂ ಶೇರ್ ಮಾಡಿದ್ದೆ, ನಾನು ಕಳಿಸಿದ್ದೀನಿ ಅಂತ ಹೇಳಿ. ಸೊ ಅವರು ಮಗು ಬಗ್ಗೆ ವಿಚಾರಿಸ್ತಾ ಇದ್ರು, ಹೇಗಿದೆ ಇವಾಗ, ಮತ್ತು ಇನ್ನೇನಾದರೂ ಹೆಲ್ಪ್ ಬೇಕಾಗಿದ್ದರೆ ಹೇಳಿ ಮೇಡಮ್ ಅಂತ ಹೇಳಿ ಹೇಳ್ತಾ ಇದ್ರು. ಅದಕ್ಕೆ ನಾನು ಅಂದ್ಕೊಂಡೆ ಈ ವಿಷಯನ ನಿಮ್ಮ ಜೊತೆನೂ ಶೇರ್ ಮಾಡೋಣ, ಯಾಕಂದರೆ ನಂದೊಂದು ರೆಸ್ಪಾನ್ಸಿಬಿಲಿಟಿ ಅಲ್ವಾ. ಈಗ ನಿಮ್ಮ ಹತ್ರ ನಾನು ಸಹಾಯ ಅಂತ ಕೇಳಿದಾಗ ಅದರ ಒಂದು ಅಪ್ಡೇಟ್ ಕೂಡ ನಿಮಗೆ ಕೊಡಬೇಕಾದಂಥದ್ದು ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ನಿಮಗೂ ಕೂಡ ಒಂದು ಸಣ್ಣ ವಿಡಿಯೋ ಮುಖಾಂತರ ಹೇಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಹೇಗೂ ನಾನು ಅಡುಗೆ ಮನೇಲಿ ಕೆಲಸ ಮಾಡ್ಕೊಳ್ತಾ ಇದ್ನಲ್ವಾ, ಹಾಗೇನೆ ನಾನು ಒಂದು ವಿಡಿಯೋನು ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇವಾಗ ಒಂದು ಮೆಸೇಜ್ ಬಂತು ನನಗೆ, ಸೊ ಅವ್ರದ್ದು. ಅದಕ್ಕೋಸ್ಕರ ನಾನು ಈ ವಿಷಯನ ನಿಮಗೂ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಒಟ್ಟಿಗೆ ಹೇಳೋಣ ಅಂತ ಹೇಳಿ. ಮಗುಗೆ ಆ್ಯಕ್ಚುಲಿ ನಾನು ಅವತ್ತು ನಿಮ್ಗೆ ಹೇಳಿದ್ನಲ್ವಾ, ನಾನು ಫೋನ್ ಮಾಡಿದಾಗ್ಲೇ ಅವರು ಮೈಸೂರವರು, ಬೇಸಿಕಲಿ ಮೈಸೂರವರು. ಅವರು ಸೋಮವಾರ, ಅಂದರೆ ಸೋಮವಾರ ಅಲ್ಲ, ನಾನು ವೀಡಿಯೋ ಮಾಡಿದ್ದು ನೆಕ್ಸ್ಟ್ ಡೇ ಅವತ್ತು ಅವರು ಬೆಂಗಳೂರಿಗೆ ಬರ್ತಾ ಇದ್ದೀವಿ ಟ್ರೀಟ್ಮೆಂಟ್ಗೆ ಅಂತ ಹೇಳಿ ಹೇಳಿದ್ರು ಅವರು. ಅವತ್ತು ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿದೆ ಮಗುಗೆ, ಅವತ್ತಿಂದನೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿದೆ. ನನ್ನ ಮಗುದು ಫೋಟೋನು ಕೂಡ ಅವರು ಟ್ರೀಟ್ಮೆಂಟು ಕಳಿಸಿದ್ರು. ಅಂದರೆ ಇವಾಗ ಕೀಮೋ ನಡೀತಾ ಇದೆ ಮಗುಗೆ. ಸೊ ಕೀಮೋ ನಡೀತಾ ಇರೋದು ನನಗೆ ಫೋಟೋ ಕೂಡ ಕಳಿಸಿದ್ರು. ಬಟ್ ನನಗೆ ಆ ಫೋಟೋ ನೋಡೋಕ್ಕೆ ತುಂಬ ಕಷ್ಟ ಆಯಿತು, ಯಾಕಂದರೆ ಪುಟ್ಟ ಮಗು ಅಲ್ವಾ, ಸೊ ಹಾಗಾಗಿ ತುಂಬ ಕಷ್ಟ ಆಯಿತು. ನನ್ನ ಒಂದು ಯೂಟ್ಯೂಬ್ದು ಗ್ರೂಪ್, ನನ್ನ ಪರಿಮಳಾಚಾರ್ಯ ಗ್ರೂಪ್ ಯಾರಿದ್ದಾರೆ ಆ ಗ್ರೂಪಲ್ಲಿರೋರಿಗೆ ನಾನು ಫೋಟೋ ಶೇರ್ ಮಾಡಿದ್ದೆ. ತುಂಬ ಬೇಜಾರಾಗುತ್ತೆ, ಯಾಕಂದರೆ ಆ ಸಣ್ಣ ಮಗುನ ತುಂಬ ಕಷ್ಟ ಆಯಿತು ನೋಡೋಕ್ಕೆ ಆ ಒಂದು ಪರಿಸ್ಥಿತಿಯಲ್ಲಿ. ಯಾರಿಗೂ ಬರೋದು ಬೇಡಪ್ಪ ಈ ಥರದ್ದೆಲ್ಲ ಅಂತ ಅನಿಸ್ಬಿಡುತ್ತೆ. ಸೊ ನನ್ನ ಯೂಟ್ಯೂಬ್ ಪರಿಮಳಾಚಾರ್ಯ ಗ್ರೂಪಲ್ಲಿ ಏನಿದೆ ಆ ಗ್ರೂಪಲ್ಲಿ ಫೋಟೋ ಶೇರ್ ಮಾಡಿದ್ದೆ ನಾನು. ಯಾಕಂದರೆ ಗ್ರೂಪಿಂದನೂ ಕೂಡ ತುಂಬ ಜನ ಹೆಲ್ಪ್ ಮಾಡಿದರು, ಮತ್ತು ಯೂಟ್ಯೂಬ್ ಚಾನಲಿಂದನೂ ಕೂಡ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಅವ್ರು ನನಗೆ ಹೇಳಿದ್ರು ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಮೇಡಮ್ ಅಂತ. ಒಂದಷ್ಟು ಜನ ನನ್ನ ಅಕೌಂಟಿಗೆ ಹಾಕಿದ್ರು ದುಡ್ಡನ್ನ, ಸರಿನಾ? ಸರಿ ಅಂತ ಹೇಳಿ ಅದು ಫೋಟೋ ಶೇರ್ ಮಾಡಿದೆ ನಾನು. ಯೂಟ್ಯೂಬ್ಗೆ ಯಾಕೆ ಶೇರ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಅದು ಇನ್ನೂ ಪುಟಾಣಿ ಪಾಪಚಿ, ಇನ್ನೂ 6 ವರ್ಷದ ಮಗು, ಅದನ್ನ ಒಂದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ಗೆ ಹಾಕೋದು ಬೇಡ ಅಂತ ಹೇಳಿ ನಾನು ಅಂದ್ಕೊಂಡೆ. ಯಾಕಂದರೆ ತುಂಬ ಚಿಕ್ಕ ಮಗು ಆಗಿರೋದ್ರಿಂದ ಬೇಡ ಅಂತ ಹೇಳಿ ನಾನೇ ಹಾಕಲಿಲ್ಲ. ಇನ್ ಕೇಸ್ ಯಾರಾದರೂ ಪೇಮೆಂಟ್ ಮಾಡಿದ್ದೀರಾ, ಯಾರು ನನಗೆ ಅಮೌಂಟ್ ಕೊಡೋಕ್ಕೆ ಅವ್ರಿಗೆ ಸಹಾಯ ಮಾಡಿದ್ದೀರಾ. ಅವ್ರೇನಾದರೂ ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿದ್ರೆ, ನೀವೇನಾದರೂ ನನ್ನ ಗ್ರೂಪಲ್ಲಿದ್ದು ಪರ್ಸ್ನಲಾಗಿ ಏನಾದ್ರು ನೀವು ನಾನು ಕೇಳಿದ್ರೆ ಖಂಡಿತ ನಾನು ಆ ಫೋಟೋಸ್ನ ಶೇರ್ ಮಾಡ್ತೀನಿ ನಿಮ್ಮ ಹತ್ರ, ಆಯಿತಾ? ಬಟ್ ಚಾನಲಲ್ಲಿ ಹಾಕೋದು ಬೇಡ ಅಂತ ಹೇಳಿ ನಾನು ಹಾಕ್ತಾ ಇಲ್ಲ ಅಷ್ಟೇ, ಮಗು ಆಗಿರೋ ಕಾರಣ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ. ಆ ಮಗುಗೆ ಕೀಮೋ ನಡೀತಾ ಇದೆ. ಆ ಟ್ರೀಟ್ಮೆಂಟ್ದು ಬಾಸ್ಕೆಟು ಮತ್ತು ಆ ಮೆಡಿಸನ್ ಹಾಕಿರೋದು ಅದೆಲ್ಲನೂ ಕೂಡ ಅವರು ಫೋಟೋ ತೆಗೆದು ಕಳಿಸಿದ್ದಾರೆ, ಅಪ್ಡೇಟ್ ಮಾಡ್ತಾ ಇದ್ದಾರೆ. ಮೇಡಮ್ ಈ ವೀಕ್ ಮುಗೀತು, ಲಾಸ್ಟ್ ಕೀಮೋ ಮುಗೀತು, ನೆಕ್ಸ್ಟ್ ವೀಕು ಏನು ನೆಕ್ಸ್ಟ್ ಟ್ರೀಟ್ಮೆಂಟ್ ಇದೆ ಅದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಅಪ್ಡೇಟ್ ಮಾಡಿದ್ರು. ಸೊ ಹಾಗಾಗಿ ಈ ಮೂಲಕ ನಾನು ಕೇಳೋದೇನೆಂದರೆ, ಯಾರೆಲ್ಲ ಈ ಒಂದು ಮಗುವಿಗೆ ಸಹಾಯ ಮಾಡಿದ್ದೀರಾ ಅವರೆಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದ ಅಂತ ಹೇಳ್ತೀನಿ. ಆ ಅಪ್ಪ ಅಮ್ಮನ ಕಡೆಯಿಂದನೂ ನಾನೇ ಹೇಳ್ಬಿಡ್ತೀನಿ ನಿಮಗೆ ಧನ್ಯವಾದನ. ಸೊ ಯಾಕಂದರೆ ಎಲ್ಲೋ ಒಂದು ಮಗುವಿನ ಒಂದು ಆರೋಗ್ಯಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ, ಪ್ರೀತಿ ಇದೆಯಲ್ಲ, ನೀವು ದೇವ್ರ ಹತ್ರ ಒಂದು ಪ್ರಾರ್ಥನೆ ಮಾಡಿದರೂ ಕೂಡ ಅದು ದೊಡ್ಡ ವಿಷಯನೇ ಅಲ್ವಾ? ಸೊ ಹಾಗಾಗಿ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಮಗುಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ಸೊ ಆ ಮಗು ಕಂಡೀಷನ್ ನೋಡಿಕೊಂಡು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ, ನಿಮ್ಗೇನಾದರೂ ಬೇಕಂದರೆ. ಇಲ್ಲಾಂದರೆ ನೀವು ಯಾರಾದರೂ ವಾಟ್ಸಪ್ಪಲ್ಲಿದ್ದರೆ, ಗ್ರೂಪಲ್ಲಿದ್ದರೆ ಖಂಡಿತವಾಗ್ಲೂ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ, ಸರಿನಾ? ಇದನ್ನು ನಿಮಗೂ ಕೂಡ ಹೇಳಬೇಕು ಅಂತ ಹೇಳಿ ನನ್ನ ಮನಸ್ಸು ಅನಿಸ್ತು ಆ ಮೆಸೇಜನ್ನ ನೋಡಿದಾಗ, ಯಾಕಂದರೆ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ. ಸೊ ಹಾಗಾಗಿ ಈ ವಿಡಿಯೋಲಿ ನಾನು ನಿಮಗೆ ಈ ಮಾಹಿತಿನ ತಿಳಿಸ್ತಾ ಇದ್ದೀನಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರದು ಏಕಾದಶಿ ಪೂಜೆ ಆಯಿತಾ? ನಾಳೆ ದ್ವಾದಶಿ ಇದೆ. ನಾಳೆ ಬೆಳಗ್ಗೆ ಅಡುಗೆ ನೈವೇದ್ಯವನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿ ದ್ವಾದಶಿ ಪಾರಣೆಯನ್ನು ಮಾಡ್ಕೊಳ್ಳಿ, ಯಾರೆಲ್ಲ ಏಕಾದಶಿ ಆಚರಣೆಯನ್ನು ಮಾಡಿದ್ದೀರಿ. ನಿಮ್ಮೆಲ್ರಿಗೂ thank you, thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಆಯಿತಾ? Thank you.